ಹೇ, ಇವತ್ ಲಂಚ್ಗೆ ನಾವು ಆನ್ಲೈನಲ್ಲಿ ಆರ್ಡರ್ ಮಾಡಣ್ವಾ? ಹ್ಮ್. ನಿನಗೇನ್ ಬೇಕು ಅಂತ ಹೇಳು. ನನಗೊಂದ್ ಚಿಕನ್ ಬಿರಿಯಾನಿ ಆರ್ಡರ್ ಮಾಡು. ಸರಿ, ಹಾಗಾದ್ರೆ ನನ್ಗೂ ಒಂದ್ ಚಿಕನ್ ಬಿರಿಯಾನಿ ಆರ್ಡರ್ ಮಾಡ್ಕೊಳ್ತೀನಿ. ಹ್ಮ್, ಸರಿ. ಆರ್ಡರ್ ಮಾಡಿ ಆಯ್ತು. ನಿನ್ನತ್ರ ಹಣ ಇದೆಯಲ್ಲ? ಮ್ಹೂಂ, ನನ್ನತ್ರ ಏನೂ ಇಲ್ಲಪ್ಪ. ನೀನಿವತ್ತು ಕೊಡು, ನಾನ್ ಆಮೇಲ್ ಕೊಡ್ತೀನಿ. ನನ್ ಕೈಯಲ್ಲೂ ಹಣನೇ ಇಲ್ಲ. ಮತ್ ಯಾಕೆ ಆರ್ಡರ್ ಮಾಡ್ದೆ? ಸರಿ, ಏನಾದ್ರೂ ಮಾಡಿ ಮ್ಯಾನೇಜ್ ಮಾಡ್ಕೊಳಣ. ಸರಿ ಕಣೆ. ಹೇ, ನನ್ನತ್ರ ಒಂದ್ ಐಡಿಯಾ ಇದೆ. ಏನ್ ಐಡಿಯಾ ಅದು? ಡೆಲಿವರಿ ಬಾಯ್ ಬಂದಿದ್ ತಕ್ಷಣ ನಾನು ಮಲ್ಗಿರೋ ಹಾಗೆ ಆಕ್ಷನ್ ಮಾಡ್ತೀನಿ. ನೀನು ಒಳ್ಗೆ ಬಚ್ಚಿಟ್ಕೋ. ಅವ್ನ್ ಒಳಗ್ ಬಂದಾಗ ನಾನ್ ಬಿದ್ದಿರೋದ್ ನೋಡಿ ಭಯ ಪಟ್ಕೊಂಡ್ ಓಡೋಗ್ತಾನೆ. ಆಮೇಲ್ ನಾವು ಹ್ಯಾಪಿಯಾಗ್ ಬಿರಿಯಾನಿ ತಿನ್ಬೋದು. ನಾವ್ ಹಣ ಕೊಡೋ ಅವಶ್ಯಕತೆ ಇಲ್ಲ. ಎಂಜಾಯ್ ಮಾಡ್ಬೋದು.
ಹ್ಮ್ ಹ್ಮ್.
ನನ್ ಐಡಿಯಾ ಹೇಗಿದೆ? ಸೂಪರ್ ಕಣೇ! ನಾನ್ ಹೇಳಿದ್ದನ್ನ ಹಾಗೇ ಫಾಲೋ ಮಾಡು. ಸರಿ ಸರಿ. ಸರಿ, ಡೆಲಿವರಿ ಬಾಯ್ ಬಂದ ಅನ್ಸತ್ತೆ. ನೀನು ಒಳಗೋಗ್ ಬಚ್ಚಿಟ್ಕೋ.
Madam, food delivery.
ಕೊಡಿ.
ಮೇಡಮ್, 550 ಆಯಿತು ಮೇಡಮ್.
ಓಕೆ, ವೆಯ್ಟ್ ಮಾಡಿ, ನಾನು ಹೋಗಿ ತರ್ತೀನಿ.
ಸರಿ ಮೇಡಮ್.
ಅಯ್ಯ, ಚೆನ್ನಾಗಿ ಏಮಾರಿಸ್ಬೋದು. ಹ್ಮ್. ಹ್ಮ್.
ಏನು ಒಳಗೋಗಿ ಇಷ್ಟೊತ್ತಾಯಿತು, ಇನ್ನೂ ಬಂದೇ ಇಲ್ಲ. ನನಗೆ ಬೇರೆ ಟೈಮ್ ಆಗ್ತಿದೆ. Madam, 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 madam. ಅಯ್ಯಯ್ಯೋ, ಏನಾಯ್ತು ಅಂತ ಗೊತ್ತಿಲ್ವೇ? ಇಲ್ಲಿದ್ರೆ ನಮಗೆ ತೊಂದರೆ.
ಹೇ, ಎದ್ದೊಳೆ. ನೀನ್ ಮಾಡಿದ ಆಕ್ಟಿಂಗ್ನ ನೋಡಿ ಭಯ ಪಟ್ಕೊಂಡು ಓಡೋಗ್ಬಿಟ್ಟ. ಎದ್ದೋಳು. <laughs> ಹೇಗಿತ್ತು ನನ್ನ ಆಕ್ಟಿಂಗ್? ಹೇ, ಸಕ್ಕತ್ತಾಗಿತ್ತೆ. ಸಕ್ಕತ್ ಕಣೆ ನೀನು, ಸೂಪರ್ ಆಕ್ಟಿಂಗ್.
ನಾನು ಕೂಡ ಭಯಪಟ್ಟೊಂಥರ ನಟಿಸ್ದೆ. ನನ್ನ ಆಕ್ಟಿಂಗ್ ಹೆಂಗೆ?
ಅಯ್ಯಯ್ಯೋ.
ಆ ಕಾಸು ಕೊಡು.